चाहिए आशीष माधव नम्र गुरुवर प्रार्थना। चाहिए आशीष माधव नम्र गुरुवर प्रार्थना।
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ವರ್ಷ. ಇಡೀ ದೇಶಾದ್ಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ನಿಮಿತ್ತವಾಗಿ ಅನೇಕ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ದೇಶದಲ್ಲಿ ಹಿಂದೂಗಳು ಸಂಘಟಿತರಾಗಬೇಕು, ಹಿಂದೂಗಳು ಶಕ್ತಿಶಾಲಿಗಳಾಗಬೇಕು, ಆವಾಗಲೇ ಈ ದೇಶಕ್ಕೂ ಒಂದು ಶಕ್ತಿ, ಅದರ ಭವಿಷ್ಯ ಚೆನ್ನಾಗಾಗೋದು ಅಂತ ಹೇಳುವಂಥ ಕನಸು ಕಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಡಾಕ್ಟರ್ ಹೆಡಗೇವಾರವರು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ವಿಜಯದಶಮಿಯಂದು ಪ್ರಾರಂಭ ಮಾಡಿದರು. ನೂರು ವರ್ಷ ಆಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸುಕೃತಿ ಪುಸ್ತಕ ಪರಿಚಯ ಮಾಲಿಕೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅದರ ಇತಿಹಾಸ, ಅದರ ವಿಚಾರಗಳು, ಸಿದ್ಧಾಂತಗಳು ಇದೆಲ್ಲವನ್ನು ಜನರ ಮುಂದೆ ಇಡುವಂತಹ ಅನೇಕ ಪುಸ್ತಕಗಳ ಪರಿಚಯವನ್ನು ಮಾಡಿಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಅಂಗವಾಗಿ ಇವತ್ತು ನಾನು ಶ್ರೀ ಗುರೂಜಿ ಸಮಗ್ರ ಅಂತ ಹೇಳುವಂಥ ಪುಸ್ತಕ ಮಾಲಿಕೆಗಳು, ಅದರಲ್ಲಿ ಹನ್ನೆರಡು ಸಂಪುಟಗಳಿದೆ, ಅದರ ಒಂದು ಕಿರು ಪರಿಚಯವನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಶ್ರೀ ಗುರೂಜಿ ಸಮಗ್ರ ಇದು ಗುರೂಜಿಯವರು ಹೇಳಿರ್ತಕ್ಕಂಥ ವಿಚಾರಗಳನ್ನು ಸ್ವಯಂ ಸೇವಕರಿಗೆ ತಲುಪಿಸುವಂಥ ಒಂದು ಕೆಲಸ ಮಾಡ್ತಾ ಇದೆ. ಶ್ರೀ ಗುರೂಜಿಯವರು ಡಾಕ್ಟರ್ ಹೆಡಗೇವಾರ್ ಅವರ ನಂತರ ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರವರೆಗೆ ಎರಡನೆಯ ಸರಸಂಘ ಚಾಲಕರಾಗಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದವರು. ಹಾಗೆ ನೋಡಿದರೆ ಅವರು ಸರಸಂಘ ಚಾಲಕರಾಗುವಾಗ ಅವರ ಸಂಘಾಯು ಅಂತ ಯಾವುದನ್ನು ಕಳಿ ಕರಿತೇವೆ ಅದು ತುಂಬ ಸಣ್ಣದಿತ್ತು. ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಯಲ್ಲಿ ಅವರು ಅಧಿಕೃತವಾಗಿರ್ತಕ್ಕಂಥ ರೀತಿಯಲ್ಲಿ ಸಂಘದ ಜವಾಬ್ದಾರಿಯನ್ನು ತಗೊಂಡ್ರು. ಹಿಂದೆ ಮೂವತ್ತೊಂದು ಮೂವತ್ತೆರಡನೇ ಇಸ್ವಿಯಲ್ಲಿ ಕಾಶಿಯಲ್ಲಿ ಅವರು ಪ್ರಾಧ್ಯಾಪಕರಾಗಿದ್ದಾಗಲೇ ಅವರಿಗೆ ಸಂಘದ ಸಣ್ಣ ಪರಿಚಯ ಆಗಿತ್ತು. ಆದರೆ ಅದಾದ ನಂತರ ಅವರು ಅಲ್ಲಿನ ಉಪನ್ಯಾಸಕ ವೃತ್ತಿಯನ್ನು ಬಿಡಬೇಕಾಯಿತು. ಆನಂತರ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಹೊರಳಿದರು. ಅದಾದ ನಂತರ ಅವರು ಮತ್ತೆ ಸಂಘಕ್ಕೆ ಬಂದರು. ಸಂಘದ ವಿಚಾರವನ್ನು, ಕಾರ್ಯಪದ್ಧತಿಯನ್ನು ಅವರು ನೇರವಾಗಿ ಡಾಕ್ಟರ್ ಜಿಯವರಿಂದನೇ ಪಡ್ಕೊಂಡ್ರು ಅಂತ ಹೇಳ್ಬೋದು. ಡಾಕ್ಟರ್ ಜಿಯವರ ಜೊತೆಗೆ ಪ್ರವಾಸ ಮಾಡ್ತಾ, ಪ್ರವಾಸದ ಮಧ್ಯದಲ್ಲಿ ಚರ್ಚೆ ಮಾಡ್ತಾ, ಬೇರೆ ಬೇರೆ ಸಂದರ್ಭಗಳಲ್ಲಿ ಡಾಕ್ಟರ್ ಜಿಯವರಿಂದ ಸಂಘದ ವಿಚಾರಗಳನ್ನು ಕೇಳ್ತಾ ಅವರು ಸಂಘದ ವಿಚಾರವನ್ನು ಮನನ ಮಾಡಿಕೊಂಡ್ರು ಮತ್ತು ಸಂಘಕ್ಕಾಗಿ ತಮ್ಮ ಜೀವನವನ್ನು ಕೂಡ ಸಮರ್ಪಣೆ ಮಾಡಿದರು.
ಇಂಥ ಗುರೂಜಿಯವರು ಯಾವುದು ಡಾಕ್ಟರ್ಜಿಯವರ ಜೀವಿತ ಕಾಲದಲ್ಲಿ ಮಾಡಲಿಕ್ಕೆ ಆಗಿರಲಿಲ್ವ, ಸಂಘದ ಸಿದ್ಧಾಂತಗಳನ್ನು ಸ್ವಯಂ ಸೇವಕರಿಗೆ ಕೊಡುವಂಥದ್ದು, ಆ ಕೆಲಸವನ್ನು ಗುರೂಜಿಯವರು ಸಮರ್ಥವಾಗಿ ಮಾಡಿದರು ಅಂತ ಹೇಳ್ಬೋದು. ಇಡೀ ದೇಶಾದ್ಯಂತ ಅವರ ಪ್ರವಾಸ ನಡೀತಾ ಇತ್ತು. ಇಡೀ ದೇಶದಲ್ಲಿ ಅವರಷ್ಟು ಅಧಿಕ ಬಾರಿ ದೇಶದಲ್ಲಿ ಪ್ರವಾಸ ಮಾಡಿರ್ತಕ್ಕಂಥವ್ರು ಬೇರೆ ಯಾರೂ ಇರಲಿಲ್ಲ. ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಸಂಘದ ವಿಚಾರವನ್ನು, ಹಿಂದೂ ವಿಚಾರವನ್ನು, ಸಂಘಟನಾ ಶಾಸ್ತ್ರವನ್ನು ಜನರ ಮುಂದೆ ಇಡುವಂಥ ಕೆಲಸವನ್ನು ಅವರು ಮಾಡ್ತಾಯಿದ್ರು. ಈಗ ಮೂವತ್ತ್ಮೂರು ವರ್ಷಗಳ ಕಾಲ ಅವರ ಸತತ ಒಂದು ಪ್ರಯತ್ನದ ಪರಿಣಾಮವಾಗಿ ಸಂಘ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ವಿಸ್ತಾರವನ್ನು ಮತ್ತು ಒಂದು ತಾತ್ವಿಕವಾಗಿರ್ತಕ್ಕಂಥ ತಳಹದಿಯನ್ನು ಪಡ್ಕೊಳ್ತು ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಶ್ರೀ ಗುರೂಜಿಯವರ ಜನ್ಮ ಶತಾಬ್ದಿಯ ಕಾರ್ಯಕ್ರಮ ಇಡೀ ದೇಶದಲ್ಲಿ ನಡೀತು. ಆ ಸಮಯದಲ್ಲಿ ಅವರು ಸರಸಂಘ ಚಾಲಕರಾಗಿದ್ದ ಸಮಯದಲ್ಲಿ ಏನೆಲ್ಲ ವಿಷಯಗಳನ್ನು ಜನರ ಮುಂದೆ ಇಟ್ಟರೋ ಅದನ್ನು ಪುಸ್ತಕ ರೂಪದಲ್ಲಿ ತರಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ನಾಗಪುರದ ಶ್ರೀ ಗುರೂಜಿ ಸಮಗ್ರ ಸಂಕಲನ ಸಮಿತಿ ಅಂತ ಹೇಳುವಂಥ ಒಂದು ಸಮಿತಿ ಅದು ಪ್ರಯತ್ನ ಮಾಡ್ತು. ಅನೇಕ ವ್ಯಕ್ತಿಗಳು ಅದರೊಳಗೆ ಸೇರಿಕೊಂಡ್ರು. ಎರಡು ವರ್ಷಗಳ ಕಾಲ ಇಡೀ ದೇಶಾದ್ಯಂತ ಯಾವೆಲ್ಲ ದಾಖಲೆಗಳಿತ್ತು, ಗುರೂಜಿಯವರ ಲೇಖನಗಳಿರ್ಬೋದು, ಭಾಷಣಗಳಿರ್ಬೋದು, ವಿವಿಧ ವ್ಯಕ್ತಿಗಳ ಜೊತೆಗೆ ಅವರು ಮಾಡಿರ್ತಕ್ಕಂಥ ಸಂವಾದಗಳಿರ್ಬೋದು, ಅಥವಾ ಕಾರ್ಯಕರ್ತರ ಮುಂದೆ ಬೈಠಕ್ನಲ್ಲಿ ಹೇಳಿರ್ತಕ್ಕಂಥ ವಿಷಯಗಳಿರ್ಬೋದು, ಅಥವಾ ಕಾರ್ಯಕರ್ತರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಕೊಟ್ಟಿರ್ತಕ್ಕಂಥ ಉತ್ತರಗಳಿರ್ಬೋದು, ಸ್ವತಃ ಬೇರೆ ಬೇರೆ ಸಂದರ್ಭದಲ್ಲಿ ಅವರೇ ಬರೆದಿರ್ತಕ್ಕಂಥ ಲೇಖನಗಳಿರ್ಬೋದು, ಇದೆಲ್ಲವನ್ನು ಕೂಡ ಸಂಗ್ರಹ ಮಾಡಿ ಮತ್ತು ಅದನ್ನು ಸಂಕಲಿತಗೊಳಿಸಿ ಅದನ್ನು ಎಡಿಟ್ ಮಾಡಿ ಅದನ್ನು ಶ್ರೀ ಗುರೂಜಿ ಸಮಗ್ರ ಅಂತ ಹೇಳುವಂಥ ಹೆಸರಿನಲ್ಲಿ ಅದನ್ನು ಹೊರಗಡೆ ತಗೊಂಡು ಬಂದರು. ಭಾರತದ ಎಲ್ಲ ಭಾಷೆಗಳಿಗೂ ಕೂಡ ಅದರ ಅನುವಾದ ಆಯಿತು. ಕನ್ನಡದಲ್ಲೂ ಕೂಡ ಶ್ರೀ ಗುರೂಜಿ ಸಮಗ್ರ ಅಂತ ಹೇಳುವಂಥದ್ದು ಎರಡು ಸಾವಿರದ ಆರನೇ ಇಸ್ವಿಯಲ್ಲೇ ಬಂದಿದೆ. ಇದನ್ನು ಕರ್ನಾಟಕದಲ್ಲಿ ಮೂಲ ಹಿಂದಿಯಿಂದ ಅನೇಕ ಜನ ಹಿಂದಿಯನ್ನು ಬಲ್ಲಿರ್ತ ಬಲ್ಲಂತಹ ಮತ್ತು ಸಂಘವನ್ನು ಕೂಡ ಬಲ್ಲಂತಹ ವ್ಯಕ್ತಿಗಳು ಇದನ್ನು ಅನುವಾದ ಮಾಡಿದರು. ಅದನ್ನು ನಾವು ಕನ್ನಡದಲ್ಲಿ ತಂದ್ವಿ. ಈ ಪುಸ್ತಕವನ್ನು ಕನ್ನಡದಲ್ಲಿ ತರಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಣ್ಣ ಜವಾಬ್ದಾರಿ ನನ್ನದು ಇತ್ತು ಅಂತ ಹೇಳುವಂಥದ್ದು ತುಂಬ ಸಂತೋಷದ ಒಂದು ಸಂಗತಿ. ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಪುಟಗಳು ಮತ್ತು ಕೆಲವು ಲೇಖನಗಳ ಅಧಿಕೃತತೆಯನ್ನು ಗಮನಿಸಬೇಕಾದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಅದನ್ನು ಪರೀಕ್ಷೆ ಮಾಡೋದು, ಸರಿಯೋ ತಪ್ಪೋ, ಏನಾದರೂ ವ್ಯತ್ಯಾಸ ಆಗಿದೆಯೋ ಇತ್ಯಾದಿಯನ್ನು ಗಮನಿಸೋದು, ಅದೆಲ್ಲವನ್ನು ಕೂಡ ಸಂಗ್ರಹಿಸಿ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಅದನ್ನು ಪ್ರಕಟಪಡಿಸುವಂಥದ್ದು ಒಂದು ದೊಡ್ಡದಾಗಿರ್ತಕ್ಕಂಥ ಸವಾಲಾಗಿತ್ತು. ಆ ಸವಾಲನ್ನು ನಾಗಪುರದ ಶ್ರೀ ಗುರೂಜಿ ಸಮಗ್ರ ವಿಚಾರ ಸಂಕಲನ ಸಮಿತಿ ಅದು ಚೆನ್ನಾಗಿಯೇ ಮಾಡ್ತು ಅಂತ ಹೇಳ್ಬೋದು.
ಕಾರ್ಯಕರ್ತರಿಗೆ ಇದೊಂದು ವೈಚಾರಿಕ ಬುತ್ತಿ ಅಂತ ನಾವು ಹೇಳ್ಬೋದು. ಇದು ಯಾವುದೋ ಒಂದು ಕಥೆ ಅಥವಾ ಐತಿಹಾಸಿಕವೋ ಅಥವಾ ಜೀವನ ಚರಿತ್ರೆಯೋ ಆಗಿರ್ತಕ್ಕಂಥ ಒಂದು ಸಂಪುಟಗಳಲ್ಲ ಇದು. ಇದು ಕೇವಲ ಶುದ್ಧವಾಗಿರ್ತಕ್ಕಂಥ ವೈಚಾರಿಕ ಸಂಗತಿಗಳು. ಹಾಗಾಗಿ ಒಮ್ಮೆಗೆ ಇದನ್ನು ನಾವು ಓದಿ ಮುಗಿಸ್ಬಿಡುವಂತಹ ಸಂಗತಿ ಅಲ್ಲ. ನಿಧಾನವಾಗಿ ಸ್ವಲ್ಪ ಸ್ವಲ್ಪವಾಗಿ ಒಂದೊಂದು ಅಧ್ಯಾಯವನ್ನು ಮತ್ತೆ ಮತ್ತೆ ನಾವು ಗಮನ ಕೊಡ್ತಾ ಹೋದರೆ ಇದು ನಮ್ಮ ಮನಸ್ಸಿನ ಆಳಕ್ಕೆ ಇಳೀತದೆ. ಸೊ ಹಾಗಾಗಿ ನಾವು ಅದನ್ನು ನಿಧಾನವಾಗಿರ್ತಕ್ಕಂಥ ರೀತಿಯಲ್ಲಿ, ಅದನ್ನು ಅಧ್ಯಯನದ ರೀತಿಯಲ್ಲಿ ಅದನ್ನು ಓದಬೇಕು. ಇದು ಮೊದಲನೇದು. ಎರಡನೇದು, ಇದರ ಒಳಗೆ ಪ್ರವೇಶ ಮಾಡಿದಾಗ ನಮಗೆ ಇನ್ನೊಂದು ಅರ್ಥ ಆಗೋದು ಏನಪ್ಪ ಅಂತಂದರೆ, ಗುರೂಜಿಯವರ ಒಂದು ಜ್ಞಾನ, ಅದು ನಮ್ಮ ಪೌರ್ವಾತ್ಯ ದೇಶಗಳ ಒಂದು ತತ್ವಜ್ಞಾನ ಇರ್ಬೋದು, ಪಾಶ್ಚಾತ್ಯ ದೇಶಗಳ ತತ್ವಜ್ಞಾನ ಇರ್ಬೋದು, ಅಥವಾ ಸಂಘಟನೆಯನ್ನು ಮುನ್ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯಾವಹಾರಿಕ ಜ್ಞಾನ ಇರ್ಬೋದು, ಅಥವಾ ನಮ್ಮ ದೇಶವನ್ನು ಒಟ್ಟಾರೆ ಮುನ್ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯಾವಹಾರಿಕ ಜ್ಞಾನ ಇರ್ಬೋದು. ಇದೆಲ್ಲದರ ಒಂದು ಪರಿಚಯ ನಮ್ಗೆ ಆಗ್ತಾ ಹೋಗುತ್ತೆ. ಸೊ ಗುರೂಜಿಯವರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆ ಮಾತನಾಡಿರ್ತಕ್ಕಂಥ ವಿಷಯಗಳನ್ನು ಒಂದು ಸ್ವಲ್ಪ ನಾವು ಗಮನಿಸಿದಾಗ ಅವರ ಜ್ಞಾನದ ಆಳ ಮತ್ತು ಅಗಲ ಇದೆರಡೂ ಕೂಡ ನಮಗೆ ಪರಿಚಯ ಆಗ್ತಾ ಹೋಗುತ್ತೆ ಮತ್ತು ಓದೋದ್ರಲ್ಲಿ ಒಂದು ಖುಷಿಯನ್ನು ಕೂಡ ಕೊಡುತ್ತೆ. ಈ ಒಟ್ಟು ವಿಚಾರವನ್ನು ಹನ್ನೆರಡು ಸಂಪುಟಗಳಲ್ಲಿ ಹೊರತರಲಾಗಿದೆ. ಹನ್ನೆರಡು ಸಂಪುಟಗಳಲ್ಲೂ ಬೇರೆ ಬೇರೆ ವಿಷಯಗಳು ಮತ್ತು ಬೇರೆ ಬೇರೆ ಹೆಸರುಗಳು ಕೂಡ ಅದಕ್ಕೆ ಕೊಟ್ಟಿದೆ. ಮೊದಲನೇ ಸಂಪುಟದ ಹೆಸರು ಆದರಾಂಜಲಿ ಅಂತ. ಈ ಸಂಪುಟದಲ್ಲಿ ಮಾತ್ರ ಒಟ್ಟು ಹನ್ನೆರಡು ಸಂಪುಟಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪೀಠಿಕೆಯನ್ನು ಈ ಸಮಗ್ರ ವಿಚಾರ ಸಂಕಲನ ಸಮಿತಿ ಏನಿದೆ ಅವರು ಬರೆದಿದ್ದಾರೆ. ಅದರ ಜೊತೆಗೆ ಆವಾಗ ಸಂಘ ಸರಸಂಘ ಚಾಲಕರಾಗಿರ್ತಕ್ಕಂಥ ಮಾನ್ಯ ಕೂಸಿ ಸುದರ್ಶನ್ ಅವರು ಒಂದು ಮುನ್ನುಡಿಯನ್ನು ಕೂಡ ಬರೆದಿದ್ದಾರೆ. ಇದರ ಜೊತೆಗೆ ಈ ಸಂಪುಟದಲ್ಲಿ ಒಂದು ಗುರೂಜಿಯವರ ಜೀವನ ಚಿತ್ರ ಅಂತ ಹೇಳುವಂಥದ್ದನ್ನು ಮುದ್ರಣ ಮಾಡಿದ್ದಾರೆ. ಅಂದರೆ ಅತ್ಯಂತ ಸಂಕ್ಷಿಪ್ತವಾಗಿ ಇಸುವಿ ಪ್ರಕಾರ ಗುರೂಜಿಯವರ ಜೀವನದ ವಿಶೇಷ ಸಂದರ್ಭಗಳನ್ನು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಈ ಸಂಪುಟಗಳಲ್ಲಿ ಗುರೂಜಿಯವರ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಏನೂ ಕೂಡ ಇಲ್ಲ, ಕೇವಲ ವಿಚಾರಗಳನ್ನು ಮಾತ್ರ ಹೇಳಿದ್ದಾರೆ. ಮೊದಲನೇ ಸಂಪುಟದ ಹೆಸರು ಆದರಾಂಜಲಿ ಅಂತ. ಈ ಸಂಪುಟದಲ್ಲಿ ದೇಶದ ಬೇರೆ ಬೇರೆ ಗಣ್ಯ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ಶ್ರದ್ಧಾಸುಮನಗಳನ್ನು ಬೇರೆ ಬೇರೆ ಲೇಖನಗಳಲ್ಲಿ ಗುರೂಜಿಯವರು ವ್ಯಕ್ತಪಡಿಸಿರ್ತಕ್ಕಂಥದ್ದಿದೆ. ಒಟ್ಟು ನಲವತ್ತ ಆರು ಲೇಖನಗಳು ಈ ಸಂಪುಟದಲ್ಲಿ ಸೇರಿಕೊಂಡಿದೆ. ಇದರೊಳಗೆ ಗುರೂಜಿಯವರ ಒಂದು ವಿಶೇಷ ಅಂತಂದರೆ, ಯಾರಿಂದ ಅವರು ಸಂಘದ ದೀಕ್ಷೆಯನ್ನು ಪಡೆದರೋ ಅಂತಹ ಡಾಕ್ಟರ್ ಹೆಡ್ಗೇವಾರ್ ಅವ್ರ ಬಗ್ಗೆ ಸುಮಾರು ಏಳು ಲೇಖನಗಳನ್ನು ಬರೆದಿದ್ದಾರೆ.
ಅದೇ ರೀತಿಯಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಐದು ಲೇಖನಗಳನ್ನು ಬರೆದಿದ್ದಾರೆ. ಮಹರ್ಷಿ ಅರವಿಂದರ ಬಗ್ಗೆ ಮೂರು ಲೇಖನಗಳಿದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಬಗ್ಗೆ ಎರಡೆರಡು ಲೇಖನಗಳಿದೆ. ಇನ್ನು ಉಳಿದಾಗೆ ಬೇರೆ ಬೇರೆಯ ಪ್ರಮುಖರಾಗಿರ್ತಕ್ಕಂಥ ವ್ಯಕ್ತಿಗಳು ಅವರು ತೀರ್ಕೊಂಡಾಗ ಅವರ ಬಗ್ಗೆ ಬರೆದಿರ್ತಕ್ಕಂಥ ಶ್ರದ್ಧಾಂಜಲಿಯ ಲೇಖನಗಳು. ಗುರೂಜಿಯವರ ಜೀವನವನ್ನು ನಾವು ನೋಡಿದರೆ ಒಂದು ಗೊತ್ತಾಗತ್ತೆ, ಅವರಿಗೆ ಯಾರ ಬಗ್ಗೆಯೂ ದ್ವೇಷ ಇರಲಿಲ್ಲ ಅಥವಾ ಹಗೆತನ ಅಂತ ಹೇಳುವಂಥದ್ದು ಇರಲಿಲ್ಲ, ಅಥವಾ ಅವರ ಬಗ್ಗೆ ಒಂದು ರೀತಿಯಲ್ಲಿ ತಿರಸ್ಕಾರ ಅಂತ ಹೇಳುವಂಥದ್ದು ಇರಲಿಲ್ಲ. ಹಾಗಾಗಿ ನಾವು ನೋಡ್ತೇವೆ ಈ ಒಂದು ಪುಸ್ತಕದಲ್ಲಿ ಗುರೂಜಿಯವರು ಪಂಡಿತ್ ಜವಾಹರ್ಲಾಲ್ ನೆಹರು ಯಾರು ಸ್ವಾತಂತ್ರ್ಯ ಬಂದ ತರುಣದಲ್ಲಿಯೇ ಸಂಘದ ಮೇಲೆ ನಿಷೇಧ ಹಾಕಿದರು, ಅದು ಕೂಡ ವಿನಾಕಾರಣವಾಗಿ ಮತ್ತು ಸಂಘವನ್ನು ಹತ್ತಿಕ್ಕಬೇಕು ಅಂತ ಹೇಳುವಂಥ ಉದ್ದೇಶದಿಂದ, ಅಂಥವರ ಬಗ್ಗೆಯೂ ಕೂಡ ಗುರೂಜಿಯವರು ಶ್ರದ್ಧಾಂಜಲಿಯನ್ನು ಪ್ರಕಟಪಡಿಸಿದ್ದಾರೆ. ಇದು ಮೊದಲನೇದು. ಮತ್ತು ಆ ಲೇಖನದಲ್ಲಿ ನಾವು ನೋಡ್ ನೋಡ್ತೀವಿ, ಯಾವುದೇ ಒಂದು ಮಾನಸಿಕವಾಗಿರ್ತಕ್ಕಂಥ ಕಹಿಯನ್ನು ಕೂಡ ಇಟ್ಟುಕೊಳ್ಳದೆ ಅವರು ಆ ಲೇಖನವನ್ನು ಬರೆದಿದ್ದಾರೆ ಅಂತ. ಹೀಗೆ ದೇಶದ ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಗಣ್ಯರ ಒಂದು ನಿಕಟವಾಗಿರ್ತಕ್ಕಂಥ ಒಡನಾಟ, ಅವರ ಬಗ್ಗೆ ಶ್ರದ್ಧೆಯ ಭಾವನೆಗಳನ್ನು ಗುರೂಜಿಯವರು ಇಟ್ಟುಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಎರಡನೆಯ ಸಂಪುಟ ಇರುವಂಥದ್ದು ಸಂಘಮಂಥನ ಅಂತ ಹೆಸರು. ಈ ಸಂಘಮಂಥನದಲ್ಲಿ ಸಂಘದ ಮೇಲೆ ನಿರ್ಬಂಧ ಹೇರಿದ ನಂತರ, ನಿರ್ಬಂಧ ತೆರವಾದ ನಂತರ ಸಂಘದ ಕಾರ್ಯಕರ್ತರಿಗೆ ಶಾಖೆಯನ್ನು ಮತ್ತೆ ಪುನರಾರಂಭ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ವಿಶೇಷವಾಗಿರ್ತಕ್ಕಂಥ ಬೈಠಕಗಳು ಅನೇಕ ಕಡೆಗಳಲ್ಲಿ ನಡೆದವು. ಆ ಬೈಠಕಗಳಲ್ಲಿ ಗುರೂಜಿಯವರು ಮಾಡಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಕರ್ತರು ಚರ್ಚೆಯ ಸಮಯದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಸಮಾಧಾನ, ಇದೆಲ್ಲವನ್ನು ಕೂಡ ಗುರೂಜಿಯವರು ಕೊಟ್ಟಿರ್ತಕ್ಕಂಥ ನಾವು ನೋಡ್ತೀವಿ. ಅದರೊಳಗೆ ಇಂದೋರ್ನಲ್ಲಿ, ಠಾಣೆಯಲ್ಲಿ, ಸಿಂಧಿಯಲ್ಲಿ ಆ ಬೈಠಕಗಳು ಅಂತಂದರೆ ಮೂರು ಮೂರು ನಾಲ್ಕು ನಾಲ್ಕು ಒಂದೊಂದು ವಾರದ ಬೈಠಕಗಳು ನಿರಂತರವಾಗಿ ಅಲ್ಲಿ ನಡೀತಾ ಇತ್ತು. ಮತ್ತು ಎಲ್ಲ ವಿಷಯಗಳನ್ನು ಗುರೂಜಿಯವರೇ ಪ್ರಸ್ತಾವನೆ ಮಾಡ್ತಾಯಿದ್ರು. ಆಮೇಲೆ ಅದರ ಬಗ್ಗೆ ಚರ್ಚೆ ನಡೀತಾ ಇತ್ತು, ಪ್ರಶ್ನೆಗಳನ್ನು ಕೇಳಿ ಸಮಾಧಾನವನ್ನು ಪಡ್ಕೊಳ್ತಾ ಇದ್ರು. ಸೊ ಈ ರೀತಿಯ ಒಂದು ವಿಷಯಗಳನ್ನು ಈ ಒಂದು ಸಂಪುಟದಲ್ಲಿ ಕೊಡಲಾಗಿದೆ. ನಮ್ಮ ಸಂಘಟನೆಯ ಒಂದು ತತ್ವ ಯಾವ ರೀತಿಯಲ್ಲಿ ಶಾಸ್ತ್ರಶುದ್ಧವಾಗಿದೆ ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಬೇಕಾದ್ರೆ ಈ ಸಂಪುಟವನ್ನು ನಾವು ಓದಬೇಕು. ಯಾಕೆಂದರೆ ಅದರೊಳಗೆ ನಮ್ಮ ಸಿದ್ಧಾಂತ ಏನು, ಪಾಶ್ಚಾತ್ಯ ಸಿದ್ಧಾಂತ ಏನು, ಪಾಶ್ಚಾತ್ಯ ಸಿದ್ಧಾಂತಗಳಲ್ಲಿ ಇರ್ತಕ್ಕಂಥ ಕೊರತೆಗಳೇನು, ಇದೆಲ್ಲವನ್ನು ಕೂಡ ಗುರೂಜಿಯವರು ವಿಶದವಾಗಿರ್ತಕ್ಕಂಥ ರೀತಿಯಲ್ಲಿ ಚರ್ಚೆ ಮಾಡಿದ್ದಾರೆ. ಮೂರನೆಯ ಸಂಪುಟದ ಹೆಸರು ಪ್ರಬೋಧನ ಅಂತ.
ಇದರೊಳಗೆ ನಾಲ್ಕು ಭಾಗಗಳಿದೆ. ಮೊದಲನೇ ಭಾಗದಲ್ಲಿ ಸ್ವಯಂ ಸೇವಕರು ಮತ್ತು ಕಾರ್ಯಕರ್ತರ ಮುಂದೆ ಗುರೂಜಿಯವರು ಸಂಘದ ವಿಚಾರವಾಗಿ ಮಂಡಿಸಿರ್ತಕ್ಕಂಥ ಬೌದ್ಧಿಕಗಳಿದೆ. ಎರಡನೇ ಭಾಗದಲ್ಲಿ ಕಾರ್ಯಕರ್ತರ ಬೈಠಕ್ ತಗೊಂಡಾಗ ಗುರೂಜಿಯವರು ಕೇಳ್ತಾ ಇರ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಪ್ರಶ್ನೆಗಳಿರತ್ತ ಇರ್ತಾ ಇದೆ. ಇನ್ನು ಮೂರನೇದಲ್ಲಿ ಬುತ್ತಿ ಅಂತ ಕೆಲವು ಪ್ರಸಂಗಗಳನ್ನು ನಿಮಿತ್ತವಾಗಿಟ್ಟುಕೊಂಡು ಅವರು ಕಾರ್ಯಕರ್ತರಿಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ನಾಲ್ಕನೇದು ಬೇರೆ ಬೇರೆ ಸ್ಥಾನಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಅವರು ಸಂಘದ ಬಗ್ಗೆ ತಿಳಿಸಿರ್ತಕ್ಕಂಥ ವಿಷಯಗಳು. ಹೀಗೆ ಒಟ್ಟಾರೆ ಈ ಎಲ್ಲವೂ ಕೂಡ ಸಂಘ ಕಾರ್ಯದ ಮಹತ್ವವನ್ನು ಕಾರ್ಯಕರ್ತರಿಗೆ ಅರ್ಥ ಮಾಡಿಸುವಂಥದ್ದು. ಆ ಹಿನ್ನೆಲೆಯಲ್ಲಿ ಪ್ರಬೋಧನ್ ಅಂತ ಹೇಳುವಂಥದ್ದು ಇದು ಮೂರನೇ ಸಂಪುಟದ ಹೆಸರು. ನಾಲ್ಕನೇ ಸಂಪುಟದ ಹೆಸರು ಪ್ರಶಿಕ್ಷಣ ಅಂತ. ಪ್ರತಿ ವರ್ಷ ಸಂಘ ಶಿಕ್ಷಾ ವರ್ಗ ನಡೆಯುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆ ಎಲ್ಲ ಸಂಘ ಶಿಕ್ಷಾ ವರ್ಗಗಳಿಗೂ ಪ್ರತಿ ವರ್ಷ ಗುರೂಜಿಯವರು ಹೋಗ್ತಾನೆ ಇದ್ದರು. ಅಲ್ಲಿ ಕನಿಷ್ಠ ಮೂರು ಬೌದ್ಧಿಕಗಳು ಗುರೂಜಿಯವರದ್ದು ನಡೀತಾ ಇತ್ತು. ಈ ಒಂದು ಸಂಪುಟದಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿವರೆಗಿನ ಎಲ್ಲ ಬೌದ್ಧಿಕಗಳನ್ನು ಕೂಡ ಸಂಕಲಿತ ಮಾಡಿದ್ದಾರೆ. ಐದನೆಯ ಸಂಪುಟ ಇದು ಸಾಮಾಜಿಕ ಜಾಗೃತಿ ಅಂತ ಹೇಳುವಂಥದ್ದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸಾರ್ವಜನಿಕ ಸಭೆಗಳಲ್ಲಿ ಗುರೂಜಿಯವರು ಏನು ಭಾಷಣ ಮಾಡಿದರು ಆ ಎಲ್ಲ ವಿಷಯಗಳನ್ನು ಕೂಡ ಇದರೊಳಗೆ ತಗೊಂಡಿದ್ದಾರೆ. ಆರನೇ ಸಂಪುಟ ಪತ್ರಲೇಖನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಗುರೂಜಿಯವರ ಪತ್ರಲೇಖನ ಅಂತ ಹೇಳಿದರೆ ಅದೇ ಒಂದು ವಿಶ್ವ ದಾಖಲೆ ಅಂತ ಹೇಳ್ಬೋದು. ಅಷ್ಟು ಪತ್ರಗಳನ್ನು ಅವರು ಬರೀತಾ ಇದ್ರು. ಪ್ರತಿನಿತ್ಯ ಪತ್ರ ಬರೀತಾ ಇದ್ರು. ಪ್ರತಿನಿತ್ಯ ಒಂದು ನಾಲ್ಕೈದು ಪತ್ರಗಳನ್ನಾದರೂ ಅವರು ಬರದೇ ಬರೀತಾ ಇದ್ರು. ಈ ಆರನೆಯ ಸಂಪುಟದಲ್ಲಿ ಕಾರ್ಯಕರ್ತರಿಗೆ ಅವರು ಬರೆದಿರ್ತಕ್ಕಂಥ ಪತ್ರಗಳನ್ನು ಉಲ್ಲೇಖ ಮಾಡಲಾಗಿದೆ. ಈ ಸಂಪುಟದಲ್ಲಿ ಅವರ ಮೂರು ಕೊನೆಯ ಪತ್ರಗಳನ್ನು ಕೂಡ ಸೇರಿಸಲಾಗಿದೆ. ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನ ಇದೆ ಅಂತ ಹೇಳ್ಬೋದು. ಮೊದಲನೇ ಪತ್ರದಲ್ಲಿ ಅವರು ತಮ್ಮ ಉತ್ತರಾಧಿಕಾರಿಯಾಗಿ ಮಧುಕರ ದತ್ತಾತ್ರೇಯ ದೇವರಸ್ ಇವರನ್ನು ನಾನು ಪರಮಪೂಜನೀಯ ಸರಸಂಘ ಚಾಲಕರಾಗಿ ನಿಯುಕ್ತಿ ಮಾಡ್ತಾ ಇದ್ದೇನೆ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅಂದರೆ ತಮ್ಮ ಉತ್ತರಾಧಿಕಾರಿಗೂ ಕೂಡ ಸರಸಂಘ ಚಾಲಕ ಶಬ್ದಕ್ಕಿಂತ ಮುಂಚೆ ಅವರು ಪರಮಪೂಜನೀಯ ಅಂತ ಹೇಳುವಂಥ ಶಬ್ದವನ್ನು ಬಳಕೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಎರಡನೇ ಪತ್ರದಲ್ಲಿ ಅವರು ತಮ್ಮ ಬಗ್ಗೆ ಹೇಳಿಕೊಂಡು ತಾನೊಬ್ಬ ಸನ್ಯಾಸಿ, ಆದ್ದರಿಂದಾಗಿ ತನಗೆ ಯಾವುದೇ ಥರದ ತನ್ನ ನಂತರ ಯಾವುದೇ ಥರದ ಸ್ಮಾರಕವನ್ನು ರಚನೆ ಮಾಡಬಾರ್ದು ಅಂತ ಕೇಳಿದ್ದಾರೆ. ಮೂರನೇದು, ಮೂವತ್ತ್ಮೂರು ವರ್ಷಗಳ ಕಾಲ ತಮ್ಮ ಸುದೀರ್ಘ ಸಂಘ ಜೀವನದಲ್ಲಿ ಸರಸಂಘ ಚಾಲಕರಾಗಿ ಅನೇಕ ಥರದ ನಿಯಮಗಳನ್ನು, ನೀತಿಗಳನ್ನು ನಾನು ಸ್ವಯಂ ಸೇವಕರಿಗೆ ಹೇಳಬೇಕಾಯಿತು, ನಿರ್ಣಯಗಳನ್ನು ತಗೊಳ್ಬೇಕಾಯಿತು. ಅಂಥ ಸಂದರ್ಭದಲ್ಲಿ ಯಾರಿಗಾದರೂ ಮನಸ್ಸಿಗೆ ನೋವಾಗುವಂಥ ರೀತಿಯಲ್ಲಿ ನಾನು ನಡ್ಕೊಂಡಿದ್ರೆ ಅವರೆಲ್ಲರೂ ಕೂಡ ನನ್ನನ್ನು ಕ್ಷಮಿಸಬೇಕು ಅಂತ ಕೇಳ್ಕೊಳ್ತೇನೆ ಅಂತ ಅವರು ಹೇಳಿದರು.
ಏಳನೆಯ ಸಂಪುಟ ಪತ್ರ ವ್ಯವಹಾರ. ಇದು ಕೂಡ ಶ್ರೀ ಗುರೂಜಿಯವರು ಬರೆದಿರ್ತಕ್ಕಂಥ ಪತ್ರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ದೇಶಾದ್ಯಂತ ಇರುವ ಸಂತ ಜನರಿಗೆ, ವಿದೇಶಗಳಲ್ಲಿರ್ತಕ್ಕಂಥ ಬಂಧುಗಳಿಗೆ, ಅನ್ಯ ಮತಾನುಯಾಯಿಗಳಿಗೆ, ಮಾತಾ ಭಗಿನಿಯರಿಗೆ, ಪ್ರಬುದ್ಧ ಜನರಿಗೆ, ಸಾಮಾಜಿಕ ಸಂಸ್ಥೆಗಳ ಕಾರ್ಯಕರ್ತರಿಗೆ ಬರೆದಿರ್ತಕ್ಕಂಥ ಪತ್ರಗಳು ಇದರೊಳಗೆ ಇದೆ. ಎಲ್ಲವೂ ಕೂಡ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಗಳೇ ಇದರೊಳಗೆ ಇರ್ತಕ್ಕಂಥದ್ದು. ಎಂಟನೆಯ ಸಂಪುಟ ಕೂಡ ಪತ್ರ ಸಂವಾದ ಅಂತ ಹೇಳುವಂಥ ಹೆಸರಿನಲ್ಲಿದೆ. ಇದು ಕೂಡ ಗುರೂಜಿಯವರು ಬರೆದಿರ್ತಕ್ಕಂಥ ಪತ್ರಗಳೇ. ಇದರಲ್ಲಿ ಸಂಘದ ಸ್ವಯಂ ಸೇವಕರು, ಕಾರ್ಯಕರ್ತರು, ಸಂಘ ಚಾಲಕರು, ಸೊ ಈ ಥರದವರಿಗೆ ಬರೆದಿರ್ತಕ್ಕಂಥ ಪತ್ರಗಳು. ಒಂಬತ್ತನೆಯ ಸಂಪುಟ ಸಂದರ್ಶನಗಳು ಅಂತ. ಗುರೂಜಿಯವರು ದೇಶದ ಬೇರೆ ಬೇರೆ ಭಾಗಗಳಿಗೆ ಪ್ರವಾಸ ಮಾಡ್ತಾ ಇರಬೇಕಾದ್ರೆ ಅಲ್ಲಲ್ಲಿರ್ತಕ್ಕಂಥ ಪ್ರಮುಖರಾಗಿರ್ತಕ್ಕಂಥ ವ್ಯಕ್ತಿಗಳು ಕೆಲವು ಸರ್ತಿ ಗುರೂಜಿಯವರೇ ಅವರನ್ನು ನೋಡ್ಲಿಕ್ಕೆ ಹೋಗ್ತಾಯಿದ್ರು, ಕೆಲವು ಸರ್ತಿ ಆ ವ್ಯಕ್ತಿಗಳೇ ಗುರೂಜಿಯವರನ್ನ ನೋಡಲಿಕ್ಕೆ ಬರ್ತಾಯಿದ್ರು. ಸೊ ಈ ರೀತಿಯಲ್ಲಿ ಎರಡೂ ರೀತಿಯಲ್ಲಿ ಅದಾಗ್ತಾಯಿತ್ತು. ಹತ್ತನೆಯ ಸಂಪುಟ ಇರ್ತಕ್ಕಂಥದ್ದು ಸಂಘರ್ಷದ ಪ್ರವಾಹದಲ್ಲಿ ಅಂತ. ಗುರೂಜಿಯವರ ಒಂದು ಸರಸಂಘ ಚಾಲಕ ಜೀವನ ಅಂತ ಹೇಳಿದರೆ ಅದೊಂದು ರೀತಿಯಲ್ಲಿ ಸಂಘರ್ಷದ್ದೇ ವಿಶೇಷವಾಗಿರ್ತಕ್ಕಂಥ ಸಮಯ ಅಂತ ನಾವು ಹೇಳ್ಬೋದು. ಅದರೊಳಗೂ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಗಾಂಧಿ ಹತ್ಯೆಯ ನೆಪ ಮಾಡಿಕೊಂಡು ಸರ್ಕಾರ ಸಂಘವನ್ನು ನಾಶ ಮಾಡಬೇಕು ಅಂಥೇಳಿ ಸಂಘದ ಮೇಲೆ ನಿಷೇಧ ಹೇರಿರ್ತಕ್ಕಂಥದ್ದು. ಮೊಟ್ಟ ಮೊದಲನೇ ಸರ್ಕಾರವೇ ಈ ರೀತಿಯ ಒಂದು ಕೆಲಸವನ್ನು ಮಾಡ್ತು. ಆ ಪತ್ರ ವ್ಯವಹಾರದ ಪೂರ್ತಿ ವಿವರಣೆ ಇರ್ತಕ್ಕಂಥದ್ದು ಈ ಹತ್ತನೆಯ ಒಂದು ಖಂಡದಲ್ಲಿದೆ. ಅದೇ ರೀತಿಯಲ್ಲಿ ಗುರೂಜಿಯವರ ಒಂದು ಸರಸಂಘ ಚಾಲಕತ್ವದ ಅವಧಿಯಲ್ಲಿಯೇ ಚೀನಾ ಭಾರತದ ಮೇಲೆ ಆಕ್ರಮಣ ಮಾಡಿತು, ಎರಡೆರಡು ಸರ್ತಿ ಪಾಕಿಸ್ತಾನ ಭಾರತದ ಮೇಲೆ ಆಕ್ರಮಣ ಆಯಿತು. ಆಮೇಲೆ ಎರಡನೇ ಆಕ್ರಮಣದ ಸಂದರ್ಭದಲ್ಲಿ ಬಾಂಗ್ಲಾದೇಶ ಪ್ರತ್ಯೇಕ ಆಯಿತು. ಸೊ ಇಂಥ ಸಂದರ್ಭದಲ್ಲಿ ಗುರೂಜಿಯವರು ನಾಗರಿಕರಿಗೆ, ಸ್ವಯಂ ಸೇವಕರಿಗೆ ಯುದ್ಧದ ಸಂದರ್ಭದಲ್ಲಿ ನಾವು ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಹೇಳಿರ್ತಕ್ಕಂಥದ್ದು ಈ ಸಂಘರ್ಷದ ಪ್ರವಾಹದಲ್ಲಿ ಅಂತ ಹೇಳುವಂಥ ಒಂದು ಸಂಪುಟದಲ್ಲಿ ಸೇರಿದೆ. ಹನ್ನೊಂದನೇ ಸಂಪುಟದ ಹೆಸರು ಚಿಂತನ ಗಂಗಾ ಅಂತಲೇ ಇದೆ ಕನ್ನಡದಲ್ಲಿ. ಈ ಚಿಂತನ ಗಂಗಾ ಅಂತ ಹೇಳುವಂಥದ್ದು ತುಂಬ ಮುಂಚೆನೇ ಪ್ರಕಟ ಆಗಿರ್ತಕ್ಕಂಥ ಒಂದು ಪುಸ್ತಕ. ಗುರೂಜಿಯವರು ದೇಶಾದ್ಯಂತ ಸಂಘದ ವಿಚಾರವನ್ನು ಹೇಳಲಿಕ್ಕಾಗಿ ಮಾಡಿರ್ತಕ್ಕಂಥ ಭಾಷಣಗಳನ್ನು ಸಂಗ್ರಹಿಸಿ ಅದನ್ನು ಪ್ರಾರಂಭದಲ್ಲಿ ಬಂಚ್ ಆಫ್ ಥಾಟ್ಸ್ ಅಂತ ಹೇಳುವಂಥ ಹೆಸರಿನಲ್ಲಿ ತರಲಾಯಿತು. ನಮ್ಮ ಕರ್ನಾಟಕದ ಮಾನ್ಯ ಹೋವೆ ಶೇಷಾದ್ರಿಯವರೇ ಆ ಪುಸ್ತಕದ ಸಂಪಾದಕರಾಗಿದ್ದರು. ಅದನ್ನು ಗುರೂಜಿಯವರಿಗೆ ಕಳಿಸ್ಕೊಟ್ರೆ ಕೆಲವು ವರ್ಷಗಳ ಕಾಲ ಅವರು ಅದನ್ನು ಪ್ರಕಟ ಮಾಡಲಿಕ್ಕೆ ಬಿಟ್ಟೇ ಇರಲಿಲ್ಲ. ಆದರೂ ಆಮೇಲೆ ಒಂದು ಸತಿ ಅದರದ್ದು ಪ್ರಕಟ ಆಯಿತು. ಅಧಿಕೃತವಾಗಿರ್ತಕ್ಕಂಥ ಸಂಘದ ಒಂದು ಧೋರಣೆಯನ್ನು ತಿಳಿಸುವಂಥ ಒಂದು ಪುಸ್ತಕ ಆದ್ದರಿಂದಾಗಿ ಆ ಸಂಪುಟವನ್ನು ಹಾಗೇ ಉಳಿಸ್ಕೊಳ್ಳಲಾಗಿದೆ, ಚಿಂತನ ಗಂಗಾ ಅಂತ ಹೇಳುವಂಥದ್ದು.
ಹನ್ನೆರಡನೆಯ ಸಂಪುಟ ಸ್ಮರಣಾಂಜಲಿ ಅಂತ. ಗುರೂಜಿಯವರು ತೀರ್ಕೊಂಡ ನಂತರ ಇಡೀ ದೇಶಾದ್ಯಂತ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮಗಳಾದವು. ಆ ಸಂದರ್ಭದಲ್ಲಿ ದೇಶದ ಪ್ರಮುಖ ಪ್ರಮುಖರಾಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲರೂ ಕೂಡ ಮುಂದೆ ಬಂದು ಗುರೂಜಿಯವರಿಗೆ ಶ್ರದ್ಧಾಂಜಲಿಯನ್ನು ಸಲ್ ಸಲ್ಲಿಸಿದರು. ಇದನ್ನು ನೋಡಿದಾಗ ನಮಗೆ ಗೊತ್ತಾಗತ್ತೆ, ದೇಶದ ಪ್ರಮುಖರಾಗಿರ್ತಕ್ಕಂಥ ವ್ಯಕ್ತಿಗಳ ಮನಸ್ಸಿನಲ್ಲಿ ಗುರೂಜಿಯವರ ಬಗ್ಗೆ ಯಾವ ರೀತಿಯ ಒಂದು ಭಾವನೆಗಳಿತ್ತು ಅಂಥೇಳಿ. ನಮ್ಮ ದೇಶದಲ್ಲಿ ಗುರೂಜಿಯವರು ಯಾವುದೇ ಸದನದ ಸದಸ್ಯರಾಗಿರಲಿಲ್ಲ. ಲೋಕಸಭೆ, ರಾಜ್ಯಸಭೆ, ವಿಧಾನಸಭಾ, ವಿಧಾನ ಪರಿಷತ್ತು ಇದ್ಯಾವುದಕ್ಕೂ ಅವರು ಹೋಗಿರಲಿಲ್ಲ. ಆದರೂ ಈ ದೇಶದಲ್ಲಿ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರಗಳ ವಿಧಾನ ಸಭೆಗಳಲ್ಲಿ ಗುರೂಜಿಯವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಸೊ ಅಂಥ ಒಂದು ಶ್ರದ್ಧಾಂಜಲಿಯ ಸಂಪುಟ ಗುರೂಜಿ ಸಮಗ್ರದ ಕೊನೆಯ ಒಂದಿದು. ಮೊದಲನೇದು ಆದರಾಂಜಲಿ ಅಂತ ಹೇಳುವಂಥ ಸಂಪುಟ ಗುರೂಜಿಯವರು ಶ್ರದ್ಧಾಂಜಲಿ ಸಲ್ಲಿಸಿರ್ತಕ್ಕಂಥದ್ದು. ಈ ಶ್ರದ್ಧಾಂಜಲಿ ಗುರೂಜಿಯವರಿಗೆ ಉಳಿದಿರ್ತಕ್ಕಂಥವ್ರು ತಮ್ಮ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡಿರ್ತಕ್ಕಂಥ ಒಂದು ಸಂಪುಟ. ಸೊ ಹೀಗೆ ನಾಲ್ಕು ಸಾವಿರ ಪುಟಗಳ ಒಂದು ವಿಶೇಷವಾಗಿರ್ತಕ್ಕಂಥ ಗುರೂಜಿ ಸಮಗ್ರ ಅಂತ ಹೇಳುವಂಥದ್ದು ಬಂದಿದೆ. ನಾವೆಲ್ಲರೂ ಕೂಡ ಸ್ವಯಂ ಸೇವಕರು, ಕಾರ್ಯಕರ್ತರು ಸಂಘದ ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಆದರೆ ಎಲ್ಲ ಸಂಪುಟಗಳನ್ನು ಅಧ್ಯಯನ ಮಾಡಬೇಕು. ಬರೇ ಓದೋದಲ್ಲ, ಇದನ್ನು ಅಧ್ಯಯನ ಮಾಡಬೇಕು. ಇದನ್ನು ಅಧ್ಯಯನ ಮಾಡ್ತಾ ಹೋದಾಗೆ ಹೋದಾಗೆ ನಮಗೆ ಸಂಘ ಕಾರ್ಯ ಮೊದಲಾದರ ಪ್ರಸ್ತುತತೆ, ಅದರ ಆಳ ಅಗಲಗಳು ಏನಿರಬೇಕು, ಅದಕ್ಕೆ ಯಾವ ಮಗ್ಗುಲುಗಳನ್ನು ನಾವು ಕೊಡಬೇಕಾಗತ್ತೆ, ಇದೆಲ್ಲವೂ ಕೂಡ ಅರ್ಥ ಆಗತ್ತೆ. ಎರಡನೇದೇನಪ್ಪ ಅಂತಂದರೆ, ಅದರ ಜೊತೆಗೆ ಗುರೂಜಿಯವರ ಒಂದು ಜ್ಞಾನ ಭಂಡಾರ ಅಂತ ಹೇಳುವಂಥದ್ದು ಎಷ್ಟು ವಿಸ್ತಾರವಾಗಿತ್ತು ಅಂತ ಹೇಳುವಂಥದ್ರ ಒಂದು ಅನುಭವ ಕೂಡ ನಮಗೆ ಈ ಸಂಪುಟಗಳನ್ನು ಓದಿದಾಗ ನಮಗೆ ಅರ್ಥ ಆಗತ್ತೆ.
परं वैभवन्नेतु मे तत् स्वराष्ट्रं समर्था भवत्वाशिषा ते भृशम्। भारत माता की जय।